Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮನೇಲಿ ರುಚಿಯಾದ ನಿಪ್ಪಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಶೇಂಗಾಕಾಳನ್ನು ಹುರ್ಕೊಂಬಿಟ್ಟು ಅದರ ಮೇಲಿರೋ ಸಿಪ್ಪೆ ತೆಗೆದು ಒಂದು 4 ಸ್ಪೂನ್ ಆಗುವಷ್ಟು ಶೇಂಗಾ ಕಾಳನ್ನು ನಾನು ಹಾಕ್ತಾಯಿದ್ದೀನಿ. ಹಾಗೆ ಒಂದು 4 ಸ್ಪೂನು ಪುಟಾಣಿಯನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ನೋಡಿ, ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು, ಫೈನ್ ಪೌಡ್ರನ್ನು ಮಾಡ್ಕೋಬೇಡಿ. ಹಾಗೆ 1 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನಾನು ಮೈದಾ ಹಾಕೋತಿದ್ದೀನಿ. ಒಂದು 4 ಸ್ಪೂನ್ ಆಗುವಷ್ಟು ಚಿರೋಟಿ ರವಾನ ನಾನು ಹಾಕೋತಾ ಇದ್ದೀನಿ. ಎಳ್ಳನ್ನು ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಾನು ಎಳ್ಳು ಹಾಕಿಲ್ಲ. ಹಾಗೆ ಕರಿಬೇವನ್ನು ನಾನು ಇಲ್ಲಿ ಈ ಥರ ಕೈಯಿಂದ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಿಮ್ಮ ರುಚಿಗನುಸಾರವಾಗಿ ಹಾಕ್ಕೊಳ್ಳಿ ಕರಿಬೇವು. ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ನಾನು. ನೀವು ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಬೋದು. ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಬಂದಿರುವ ಪೌಡ್ರನ್ನು ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸತ ಕೈ ಆಡಿಸ್ಕೊಳ್ಳೋಣ. ಒಂದು 3 ಸ್ಪೂನಷ್ಟು ನಾನು ಕಾದಿರುವ ಎಣ್ಣೆಯನ್ನು ಹಾಕ್ಕೊಂಬಿಟ್ಟು ಕೈ ಆಡಿಸ್ಕೊತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ನಿಪ್ಪಟ್ಟು. ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನೋಡಿ, ಈ ಥರ ಉಂಡೆಯಾಗಿ ಬರಬೇಕು ಹಿಟ್ಟು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಳೋಣ. ಅತಿ ತುಂಬ ಮೆತ್ತಗೇನು ನಾವು ಇದನ್ನು ಕಲಿಸ್ಕೋಬಾರ್ದು ಹಿಟ್ಟನ್ನು. ನೋಡಿ, ಈ ಥರ ಇರಬೇಕು ಹಿಟ್ಟು. ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ಟು ನೀವು ನಂತರ ನಿಪ್ಪಟ್ಟನ್ನು ಮಾಡ್ಕೋಬೋದು. ಹಿಟ್ಟನ್ನು ಚೆನ್ನಾಗಿ ಮಿದ್ದಿಟ್ಕೊಳ್ಳಿ. ನೋಡಿ, ಕೈಯಲ್ಲಿ ಸಣ್ಣ ಪ್ರಮಾಣದ ಬೌಲ್ ಆಕಾರದಲ್ಲಿ ನಾನು ತಗೊಂಬಿಟ್ಟು ಕೈಯಿಂದ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಈ ಥರನೂ ನೀವು ನಿಪ್ಪಟ್ಟನ್ನು ಮಾಡ್ಕೋಬಹುದು. ತುಂಬ ಮಾಡೋದಾದರೆ ಕಷ್ಟ ಆಗುತ್ತೆ, ಈ ಥರ ನಾವು ತುಂಬ ಲೇಟ್ ಪ್ರೊಸೆಸ್ ಆಗುತ್ತೆ. ನೀವು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಅಥವಾ ಬಟರ್ ಪೇಪರ್ ಮೇಲೆ ಜಾಸ್ತಿ ಪ್ರಮಾಣದ ಹಿಟ್ಟನ್ನು ತಗೊಂಬಿಟ್ಟು ಈ ಥರ ದೊಡ್ಡದಾಗಿ ಹಿಟ್ಟನ್ನು ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಳ್ಳಿ. ಡಬ್ಬಿ ಮುಚ್ಚಳ ಅಥವಾ ಯಾವುದು ಶಾರ್ಪಾಗಿ ರೌಂಡಾಗಿರುತ್ತೆ ನೋಡಿ, ಆ ಥರ ನೀವು ಈ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜಲ್ಲಿ ಬೇಕು, ದೊಡ್ಡ ಸೈಜು ಅಥವಾ ಚಿಕ್ಕ ಸೈಜು, ಯಾವ ಸೈಜಲ್ಲಿ ನಿಪ್ಪಟ್ಟು ಬೇಕೋ ಆ ಸೈಜಲ್ಲಿ ನೀವು ನಿಪ್ಪಟ್ಟನ್ನು ರೆಡಿ ಮಾಡ್ಕೋಬಹುದು. ಬೇಗನೆ ಆಗುತ್ತೆ, ಮನೆಯಲ್ಲೇ ಹೆಲ್ದಿಯಾಗಿ ನಾವು ಮಾಡ್ಕೋಬಹುದು.
ನಿಪ್ಪಟ್ಟನ್ನು ತುಂಬ ತೆಳ್ಳಗೆ ಲಟ್ಟಿಸ್ಕೋಬಾರ್ದು, ತುಂಬ ದಪ್ಪಗೂ ಲಟ್ಟಿಸ್ಕೋಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ನೋಡಿ, ಈ ಸೈಜಲ್ಲಿ ದಪ್ಪ ತಿಕ್ನೆಸ್ ಇರಬೇಕು. ಕಾದಿರುವ ಎಣ್ಣೆಯಲ್ಲಿ ನಾವು ಇದನ್ನು ಒಂದೊಂದಾಗಿ ಬಿಟ್ಕೋತಾ ಇದ್ದೀನಿ. ಎರಡೂ ಬದಿಯಲ್ಲಿ ಚೆನ್ನಾಗಿ ಕರ್ಕೋಬೇಕಾಗುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಕರ್ಕೊಳ್ಳಿ, ಇಲ್ಲ ಅಂತಂದರೆ ಒಳಗಡೆ ಹಾಗೆ ಇರುತ್ತೆ, ಚೆನ್ನಾಗಿ ಹಿಟ್ಟಿಟ್ಟಾಗಿರುತ್ತೆ. ಎಲ್ಲವನ್ನು ಇದೇ ಥರ ನಾನು ಮಾಡಿಟ್ಕೊಂಡಿದ್ದೀನಿ. ಈ ಕಲರ್ ಬಂದ ಮೇಲೆ ನಾವು ತೆಗೆದುಬಿಡಬೇಕು. ತುಂಬ ಕೆಂಪಗಾಗೋವರೆಗೂ ನಾವು ಬಿಡಬಾರ್ದು. ನೋಡಿ, ನಿಪ್ಪಟ್ಟು ರೆಡಿ ಆಯಿತು. ಹೀಗೆ ಎಲ್ಲವನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ನಿಪ್ಪಟ್ಟು. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ತಿಳಿಸಿ. ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.